Hi ಎಲ್ಲರಿಗೂ, welcome back to my YouTube channel. Please subscribe ಮಾಡಿ, ಶೇರ್ ಮಾಡಿ, support ಮಾಡಿ, ವಿಡಿಯೋನ ಎಂಡ್ವರೆಗೆ ನೋಡಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಸ್ವತಂತ್ರೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ನಮಗೆಲ್ಲ ಸ್ವತಂತ್ರ ಸಿಕ್ಕಿದೆ. ಸೊ ನಾವು ಫ್ರೀಡಮ್ ಆಗಿ ಬದುಕಬೇಕು. ಸೊ ಎಲ್ಲರೂ ಖುಷಿ ಖುಷಿಯಿಂದ ಬರುವ ದಿನಗಳನ್ನು ಖುಷಿ ಖುಷಿಯಾಗಿ ಖುಷಿ ಖುಷಿಯಿಂದ ಇರಿ. ಸೊ ಇವತ್ತು ಮಕ್ಕಳನ್ನು ಕರ್ಕೊಂಡು ಶಾಲೆಗೆ ಹೋಗ್ತಾ ಇದ್ದೇನೆ. ಅಂದರೆ ಅವಳದ್ದು ಶಾಲೆಗೆ, ಶಾಂಡ್ರಿಯನ್ ಶಾಲೆಗೆ. ಅಲ್ಲಿ ಇವಳಿಗೆ ಒಂದು ಹಾಡು ಕೊಟ್ಟಿದ್ದಾರೆ, ಹಾಡೆಲ್ಲ ಹಾಡಲಿಕ್ಕೆ. ಸೊ ಅದು ಬಯಟ್ ಮಾಡಿದ್ದಾಳೆ. ಸೊ ಆದಷ್ಟು ನಾನಲ್ಲಿ ಹೋದರೆ ವೀಡಿಯೋ ಮಾಡ್ತೇನೆ, ಯಾಕಂತಂದರೆ ಫ್ಲ್ಯಾಗೆಲ್ಲ ಹಾರಿಸುವಾಗ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಗೊತ್ತುಂಟಲ್ಲ. ಸೊ ಹೋದರೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೇನೆ. ಮಗು ಹಾಡು ಹಾಡ್ತಾ ಇದ್ದರೆ ಅದನ್ನು ಕೂಡ ವೀಡಿಯೋ ಮಾಡ್ತೇನೆ. ಸೊ ವೀಡಿಯೋನ ಎಂಡ್ವರೆಗೆ ನೋಡಿ, support ಮಾಡಿ, ಶೇರ್ ಮಾಡಿ, subscribe ಮಾಡಿ. ಸೊ ಹೋಗುವ, ಈಗ ಹೋಗಲಿಕ್ಕೆ ಟೈಮು. ಸೊ ನಾನು ಹಾಗೆ ಹೋಗಿ ಅರ್ಧ ಗಂಟೆಯಲ್ಲಿ ಬರಲಿಕ್ಕೆಲ್ಲ, ಹಾಗೆ ಸಿಂಪಲಲ್ಲಿ ರೆಡಿಯಾಗಿದ್ದೇನೆ ಅಷ್ಟೇ. ಮಕ್ಕಳು ತೋರಿಸ್ತಾನೆ ಮಕ್ಕಳು ಹೇಗಿದ್ದಾರೆ ಅಂತ. ವೈಟ್ ಕಲರ್ ಡ್ರೆಸ್ ಹಾಕಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ, ಅಂದರೆ ವೈಟ್ ಅಂದರೆ ಫುಲ್ ಅಂತ ಅಲ್ಲ, ಸ್ವಲ್ಪ ವೈಟ್ ಕಾಣಬೇಕು, ಆ ಥರ ಮಕ್ಕಳ ಡ್ರೆಸ್ ವೈಟ್ ವೈಟ್ ಥರ ಕಾಣಬೇಕಂತ ಹೇಳಿದ್ದಾರೆ. ಸೊ ಹಾಕಿದ್ದೇನೆ. ಸೊ ಹೋಗುವ. ಸೊ ವೀಡಿಯೋನ ಎಂಡ್ವರೆಗೆ ನೋಡಿ. ಸ್ಯಾಂಡ್ರೆ ಹೀಗೆ ರೆಡಿ ಆಗಿದ್ದಾಳೆ ನೋಡಿ. ಸೊ ಡ್ರೆಸ್ಸು ನೋಡಿ. ಇನ್ನು ಇವು ಎಲ್ಲ ಡ್ರೆಸ್ ಬರೋದಿಲ್ಲ, ಬೇಗ ಬೇಗ ಹಾಕಿ ತೆಗೆದ್ರೆ ಆಯಿತು. ಇಲ್ಲಿ ನೋಡಿ, ಇವಳು ನೋಡಿ. ಸಿಯಾನಾ, ಹಾಯ್ ಮಾಡಿ, ಹಾಯ್ ಮಾಡಿ <laughs> ಮಾಡ್ತಾ ಇದ್ದಾರೆ. like ಮಾಡಿ, ಶೇರ್ ಮಾಡಿ, subscribe ಮಾಡಿ.
like ಮಾಡಿ, ಶೇರ್ ಮಾಡಿ, ಕ್ಲಿಕ್ ಮಾಡಿ.
Happy independence day.
Happy Independence Day.
ಹೋಗುವ, ಎಲ್ಲರೂ ಹೋಗುವ, ಬನ್ನಿ ಹೋಗುವ. ಇದ್ದೇವೆ ಎಲ್ಲರೂ.
ನೋಡಮ್ಮ ಬೇಬಿ.
ನಡಿ ನಡಿ ನಡಿ.
ಎಲ್ಲಿ ಇಲ್ಲಿ ಎಲ್ಲ ಚಂದ ಇದೆ. ಆ ಕಡೆ ಏನೋ ಮುಂದೆ ಆದ್ರೂ ಕೂತ್ಕೋಬಹುದು.
ಅಲ್ಲಿ ನಡಿ. ಹೌದಲ್ಲ?
ಬಾಯ್.
ನಾವು ಆ ರೋಡಿಂದ ಬಂದ್ವಿ ನೋಡಿ, ಅಲ್ಲಿಂದ ರೋಡಿಂದ ಇಲ್ಲಿ ಬಂದ್ವಿ. ಸೊ ಇದು ಇಲ್ಲಿ ಫ್ಲ್ಯಾಗ್ ಹಾರಿಸ್ತಾರೆ, ಅದಕ್ಕೆ ಇಲ್ಲಿ ನಿಂತದ್ದು. ಸ್ಯಾಂಡಿ ಎಲ್ಲ ಆಟ ಆಡ್ತಾ ಇದ್ದಾರೆ. ಸ್ಯಾಂಡ್ರಿ ಅವಳ ಫ್ರೆಂಡು ಸಾಹಿತ್ಯ, ಇಬ್ಬರು ಒಂದೇ ಕಲರ್ ಡ್ರೆಸ್ ಹಾಕಿ ಬಂದಿದ್ದಾರೆ. ಸಾಹಿತ್ಯ ಆ್ಯಂಡ್ ಸ್ಯಾಂಡ್ರಿ ಅಲ್ಲ, ಸಾಹಿತ್ಯ ಒಂದೇ ಡ್ರೆಸ್ ಹಾಕಿ ಬಂದಿದ್ದಾರಲ್ಲ ಇಬ್ಬರು, ಒಂದೇ ಕಲರ್, ಮ್ಯಾಚಿಂಗ್ ಮ್ಯಾಚಿಂಗ್.
ಇಲ್ಲಿ ನೋಡಿ ಸ್ಯಾಂಡ್ರಿ ಸಿಯಾ ಸಹಿತ ತೋರಿಸ್ತಾ ಇದ್ದಾಳೆ. ಸ್ಯಾಂಡ್ರಿಯಾ ಕೂಡ ಉಂಟು. ಕೇಸರಿ ಬಿಳಿಯ ಹಸಿರು ಕೈಯಲ್ಲಿ ಸಿಯಾನಗೂ ಕೂಡ ಉಂಟು. ಸಿಯಾ ಅಲ್ಲಿ ನೋಡು, ಕೂಗ್ತಾ ಇದ್ದಾಳೆ ಸಿಯಾನ. ಸೂಪರ್.
ನೋಡ್ ಜಾಹ್ನವಿ ಎಷ್ಟ್ ಡ್ರೆಸ್ ಹಾಕೊಂಡಿದ್ದಾಳಿಲ್ಲ.
ಬಾಯ್ ಮಾಡು. ಇಷ್ಟೇ ಇಷ್ಟೇ ಬರುವುದು, ಬೇರೆ ಏನು ಬರಲ್ಲ. ಇನ್ನು ಧ್ವಜಾರೋಹಣ ಮಾಡಲಿಕ್ಕೆ, ಫ್ಲಾಗ್ ಹಾರಿಸ್ಲಿಕ್ಕೆ ಸೊ ಎಲ್ಲರೂ ನಿಂತಿದ್ದಾರೆ ನೋಡಿ.
ನೆರವೇರಿಸಲು ನಮ್ಮೊಂದಿಗೆ ಉಪಸ್ಥಿತರಿರುವ ಇವರಿಗೆ ಸಂಸ್ಥೆಯ ಗೌರವಾಧ್ಯಕ್ಷರಾದ ಶ್ರೀ ಪ್ರಶಾಂತ್ ಮುಡಾಯಕೋಡಿ ಇವರು ಶಾಲು ಹೊದಿಸಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗೆ ಉಪಸ್ಥಿತರಿರುವ ಇವರು ಶಾಲು ಹೊದಿಸಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸಂಸ್ಥೆಯ
ಅಮ್ಮ ಸುಮ್ಮನೆ ನಿಂತ್ಕೊಳ.
ಗೌರವಾಧ್ಯಕ್ಷರಾದಂತಹ ಆತ್ಮೀಯ ಮಿತ್ರರು, ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯರು ಆದಂತಹ ಪ್ರಶಾಂತ್ ಮುಳಾಯಿಕೋಡಿಯವರೇ, ಯುವಕ ಮಂಡಲದ ಪ್ರಧಾನ ಕಾರ್ಯದರ್ಶಿ ಭರತ್.
ಯುವಕ ಮಂಡಲದ ಕಟ್ಟಡದಲ್ಲಿ ಕೆಲಸ ಪಡುವಂತಹ ಅಂಗನವಾಡಿ ಕೇಂದ್ರದ ಮಕ್ಕಳಿಂದ ದೇಶಭಕ್ತಿ ಗೀತೆ.
ಒಂದು
ನಮಗೆ ಇದು ಕೊಟ್ಟಿದ್ದಾರೆ. ಇದೆಂತ ಬಜ್ಜಿ ಅಂತಲ್ಲ, ಸೀರಾ ಬಜ್ಜಿ ಚಟ್ನಿ. ಸೊ ಇದೆಲ್ಲ ಗೋಳಿ ಬಜ್ಜಿ ಅಂತ ಅದು ಕೊಟ್ಟಿದ್ದಾರೆ. ಎಲ್ಲರೂ ತಿಂತಾ ಇದ್ದೇವೆ. ಸೊ ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗ್ಲಿಕ್ಕಿತ್ತು, ಮೋಡ ಆಯಿತು ನೋಡಿ ಫುಲ್ಲು, ಮಳೆ ಬರ್ತದಂತ. ಸೊ ಸ್ಯಾಂಡ್ರಿಯಾ ಹೋಗುವ ಬನ್ನಿ. ಬಂದಿದೆ ಅಂತೆ ನೋಡಿ, ಎಲ್ಲಿ ಉಂಟಾ ತೋರಿಸ್ತೇನೆ. ಅಲ್ಲಿ ಹಾವು ಬಂದಿದೆ, ಕೋಳಿ ಎಲ್ಲ ಕೊಕ್ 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 ಮಾಡ್ತಾ ಇದ್ದಾವೆ. ಎಲ್ಲಿ ನೋಡುವ? ಅದು ಕೆಂಪು ಹಾವು ಒಂದು ಉಂಟಂತ ಏನಲ್ಲ, ಅದು ಇಲ್ಲೇ ಉಂಟ, ಎಲ್ಲೂ ಹೋಗ್ಲಿಲ್ಲ ಅದು. ಇಲ್ಲಿ ಜಾಸ್ತಿ ಹಾವು ಬರ್ತದೆ, ಯಾಕೆಂತ ಗೊತ್ತಿಲ್ಲ. ಎಂತದ ನಾಯಿ ರುಬಿ? ಅದು ಬೊಬ್ಬೆಗೆ ಸೌಂಡ್ಗೆ ಹೆದರ್ಕೊಂಡು ಒಳಗೆ ಕೂರ್ತದೆ. ಹಾವು ಬಂದಿದೆ ಅಂತ ನೋಡ್ತಾ ಇದ್ದೇನೆ. ಹಾಗೆ ಮಾಡ್ತದೆ ನೋಡಿ ಅದು. ಇಲ್ಲಿದೆ ನೋಡಿ, ಇದು ಇಲಿ, ಇಲಿಗೆ ಹಾಗೆ ಮಾಡ್ತದೆ ಅದು. ಹಾ, ಅಲ್ಲಿ ಹೋಗ್ತದೆ ನೋಡಿ. ಹಾವಲ್ಲ ಇಲಿ. ನಾವು ಹೆದರ್ಕೊಂಡು ಇಷ್ಟು ದೂರ ನಿಂತಿದ್ದೇವೆ, ಅದು ನೋಡಿದ್ರೆ ಕೋಳಿ, ಕೋಳಿ ನೋಡಿದ್ರೆ ಇಲಿಗೆ ಹೆದರ್ತಾ ಇದೆ ನೋಡಿ. ಅಲ್ಲಿ ಉಂಟು ನೋಡಿ, ಇಲಿಗೆ ಅದು ಹಾಗೆ ಮಾಡೋದು. ಹೋಯ್ತು. ಹೇಗಿದೆ ಸಿಯಾ ಸಮೋಸ? ಸೂಪರ್.
ನನ್ನ ಮುದ್ದು ಕಂದ ಸ್ಯಾಂಡ್ರಿ.
Ashna ಬಂದಿದ್ದಾಳೆ. ಹಾಯ್ ಮಾಡು Ashna, ಹಾಯ್ ಮಾಡು ಸ್ಯಾಂಡ್ರಿಯಾ, ಹಾಯ್ ಮಾಡು. like ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈಗ ನಾನು ಸಮೋಸ ತಿಂತಾ ಇದ್ದೇನೆ, ಲಾಲಿಪಾಪ್ ತಿಂತಾ ಇದ್ದೇನೆ. ಹೇಳುವ, ಲಾಲಿಪಾಪ್ ತಿಂತಾ ಇದ್ದೇನೆ. ಏನು ತಿನ್ನೋದ್ ನೀ? ಸಮೋಸ ತಿಂತಾ ಇದ್ದೇನೆ ಹೇಳು. ಒಳ್ಳೆದಿದೆ ಸಮೋಸ.
ಸಂಗ ಹೇ ತಿರಂಗಾ ಹಮಾರಾ. ಐಸ್ ಕ್ರೀಮ್ ತಿಂತಾ ಇದ್ದೇವೆ. ಐಸ್ ಕ್ರೀಮ್ ಅಂದ್ರೆ ನೋಡಿ ಶಿಯಾನಾಗೆ ಎಷ್ಟು ಇಷ್ಟ. ಐಸ್ ಕ್ರೀಮ್ ತಿಂತಾ ಇದ್ದೇವೆ. ಸ್ಯಾಂಡ್ರಿಯಾ ಕೂಡ ತಿಂತಾ ಇದ್ದಾಳೆ, Ashna ಕೂಡ ತಿಂತಾ ಇದ್ದಾಳೆ. ಯಾವ್ದಿದು?
Phone.
Dairy day, dairy milk ಕೇಳಿದ್ದೇವೆ. ಇದೊಂದು ಹೆಸರು ಒಳ್ಳೆದಿದೆ, ಸೂಪರ್.
ಓಪನ್ ಕರಿದೆ.
ಐಸ್ ಕ್ರೀಮ್ ತಿಂತಾ ಇದ್ದಾರೆ.
Yeah. Come here. Come, Baba.
ಸ್ಯಾಂಡ್ರಿಯಾಗೆ ಶಾಲೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಐಸ್ ಕ್ರೀಮ್ ತಿನ್ನೋ ಸ್ಟೈಲು.
Baba. Sandria.
Clean ಮಾಡ್ತಾ ಇದ್ದೆ ಎಲ್ಲ. ಸೊ ಗಿಡದ ಕೆಳಗೆಲ್ಲ ಸಿಯಾನ ಎದ್ಲು ಬಂದು ಕೂತೆ ನಾನಿಲ್ಲಿ ನೋಡಿ. ಯಾಶನ ಹತ್ರ ಹೋಗ್ತಾ ಇಲ್ಲ, ಅವಳು ಕೂಗ್ತಾ ಇದ್ದಾಳೆ. ನೋಡಿ ತಲೆಯೆಲ್ಲ ಕಸ ಬಿದ್ದಿದೆ ಅಂತ ಅಲ್ಲಿ. ಮನೆ ಮುಂದೆಲ್ಲ ಕ್ಲೀನ್ ಮಾಡಿದೆ. ಸೊ ತೋರಿಸ್ತೇನೆ ಇಲ್ಲಿ ನೋಡಿ, ಮರ ಎಲ್ಲ ಕಡ್ದು ಅಲ್ಲಿ ಎಲ್ಲ ಕಡ್ದು ಕ್ಲೀನ್ ಮಾಡಿದೆ. ಅಲ್ಲಿ ಸ್ವಲ್ಪ ಮುಂದೆ ಸ್ವಲ್ಪ ಕ್ಲೀನ್ ಮಾಡಿ ಬಂದೆ. ತೋರಿಸ್ತೇನೆ ನಾನು ನಿಮ್ಗೆ ಒಂದ್ಸರಿ ಏನೇನೆಲ್ಲ ಗಿಡ ನಾನು ನೆಟ್ಟಿದ್ದೇನೆ ಅಂತೇಳಿ ತೋರಿಸ್ತೇನೆ. ಅಲ್ಲಿ ಸ್ವಲ್ಪ ತೊಂಡೆ ಬಳ್ಳಿ ಹುಟ್ಟಿದೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಬಂದೆ. ಎಲ್ಲ ಕ್ಲೀನ್ ಮಾಡಿ ಜಸ್ಟ್ ಕೂತಿದ್ನಿ ಅಷ್ಟೇ ನೋಡಿ. ಎಲ್ಲ ಗಿಡ ಸ್ವಲ್ಪ ಜಾಸ್ತಿ ಬೆಳೆದ್ರೆ ಗಿಡ ಇದಾಗ್ತದೆ, ಉದ್ದಗೆ ಬೆಳೀತದಲ್ಲ, ಸ್ವಲ್ಪ ಕಡ್ದೆ ಮಳೆಗೆ ಅಂಥೇಳಿ. ನೋಡಿ ಕಂಪೌಂಡ್ಗೆ ಎಲೆ ಎಲ್ಲ, ಅದು ವೀಳ್ಯದೆಲೆ ಅಂತ ಹೇಳ್ತಾರಲ್ಲ, ಅದು ಗೋಡೆಗೆಲ್ಲ ಹೋಗ್ತಾ ಇದೆ ಕಂಪೌಂಡ್ ಮೇಲೆ ನೋಡಿ.